ಆನೇಕಲ್ ತಾಲೂಕಿನ ಹಂದೇನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸೇರಿದ ಹಲವು ಗ್ರಾಮಗಳಲ್ಲಿ ಕೃಷಿ ಭೂಮಿಯನ್ನು ಸ್ವಾಧೀನಪಡಿಸಿಕೊಳ್ಳಲು ಕೆಐಎಡಿಬಿಯು ಈಗಾಗಲೇ ಹೊರಡಿಸಿರುವ ಭೂಸ್ವಾಧೀನ ಕಾಯ್ದೆಯ ವಿರುದ್ಧ ಹಂದೇನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ರೈತರು ಮತ್ತು ರೈತ ಮುಖಂಡರುಗಳು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇನ್ನು ಯಾವುದೇ ಕಾರಣಕ್ಕೂ ನಮ್ಮ ಕೃಷಿ ಭೂಮಿಯನ್ನು ಕೆಐಎಡಿಬಿ ಬಿಟ್ಟು ಕೊಡುವ ಪ್ರಶ್ನೆಯೇ ಇಲ್ಲ, ಪ್ರಾಣವನ್ನು ಬೇಕಾದರೆ ಬಿಡುತ್ತೇವೆ, ಕೃಷಿ ಜಮೀನನ್ನು ಮಾತ್ರ ಕೆಐಎಡಿಬಿಗೆ ಬಿಟ್ಟು ಕೊಡುವುದಿಲ್ಲ ಎಂದು ರೈತರು, ರೈತ ಮುಖಂಡರು ಆಕ್ರೋಶ ವ್ಯಕ್ತಪಡಿಸಿದರು. ಇನ್ನು ಕೆಐಎಡಿಬಿ ಹಾಗೂ ರಾಜ್ಯ ಸರ್ಕಾರದ ವಿರುದ್ಧ ಹೋರಾಟವನ್ನು ಮಾಡಲು ರೈತರೆಲ್ಲ ಸೇರಿ ಭೂಸ್ವಾಧೀನ ವಿರುದ್ಧ ಹೋರಾಟ ಸಮಿತಿಯನ್ನು ರಚನೆ ಮಾಡಲಾಯಿತು. ಇನ್ನು ಸಭೆಯಲ್ಲಿ ರೈತ ಮುಖಂಡರಾದ ಹಂದೇನಹಳ್ಳಿ ಚಂದ್ರಾರೆಡ್ಡಿ, ಚೇತನ್, ಶ್ರೀಕಾಂತ್ ರೆಡ್ಡಿ, ಮಧುಸೂದನ್, ಶ್ರೀನಿವಾಸ್ ರೆಡ್ಡಿ, ಹರೀಶ್, ಅಂಬರೀಶ್, ಅಶೋಕ್ ರೆಡ್ಡಿ, ಮಧು ಡಿ ಮೋಹನ್, ಪಿಲ್ಲಾರೆಡ್ಡಿ, ಪ್ರಶಾಂತ್, ಸುರೇಶ್ ರೆಡ್ಡಿ, ಪ್ರಕಾಶ್ ರೆಡ್ಡಿ, ಅಶೋಕ್ ರೆಡ್ಡಿ, ಗೋಪಾಲ್ ರೆಡ್ಡಿ, ಸುನಿಲ್, ರವೀಂದ್ರ ರೆಡ್ಡಿ, ದಶರಥ ರೆಡ್ಡಿ, ಅಂಬರೀಶ್ ಮತ್ತು ಮನಿಸ್ವಾಮಿ ರೆಡ್ಡಿ, ರಮೇಶ್ ರೆಡ್ಡಿ, ತ್ಯಾಗರಾಜು, ಚಂದ್ರು, ಮುನಿಯಪ್ಪ ಹಾಗೂ ಹಂದೇನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ರೈತ ಮುಖಂಡರುಗಳು ಭಾಗವಹಿಸಿದ್ದರು.
ಮಾತಾಡೋಣ ಅಂತ. ಈಗಾಗಲೇ ಇಲ್ಲಿ ಎಷ್ಟು ಗ್ರಾಮಗಳಿಂದ ಸೇರಿದ್ದೀರಾ, ಅದೊಂದು ಸ- ಸಣ್ಣ ಅಂಕಿಅಂಶ ಬೇಕು ಅಂತ. ಇಲ್ಲಿ ಅಮಾನಿಕೆರೆಯಿಂದ ಬಂದಿದ್ದೀರಾ? ಕೈ ಎತ್ತಿ ಕೈ ಎತ್ಬಿಡಿ. ಅಮಾನಿಕೆರೆಯಿಂದ, ಮುತ್ತನಲ್ಲ ಅಮಾನಿಕೆರೆ ಬಂದಿದ್ದಾರೆ. ಕೆಲವೊಂದು ಭಾಗ ಆದ್ಗೊಂಡಳಿದು ಸ್ವಲ್ಪ ಕೆಲವೊಂದು ಭಾಗ ಇದೆ, ಅದರಿಂದ ಯಾರಾದ್ರೂ ಬಂದಿದ್ದಾರೆ ಗ್ರಾಮಸ್ಥರು? ಎಲ್ಲ ಒಂದೇ. ಸೊಳ್ಳೆಪುರ.
ಏರಿಯಾದಲ್ಲಿ ಬರ್ತಕ್ಕಂಥ ನಾಲ್ಕೈದು ಹಳ್ಳಿಗಳ ಆ, ಗ್ರಾಮಗಳ ರೈತರ ಜಮೀನು ಸುಮಾರು ಆರುನೂರು ಎಕರೆ ಕೆ I D B ಅವರು ಬಲವಂತವಾಗಿ ಸ್ವಾಧೀನ ಮಾಡಬೇಕು ಅಂತೇಳಿ ಸಿದ್ಧತೆ ಮಾಡಿಕೊಂಡಿದ್ದಾರೆ ಅಂತೇಳಿ ಗೊತ್ತಾಗಿ, ಇವತ್ತು ಇಲ್ಲಿನ ರೈತರು ನಮಗಿರ್ತಕ್ಕಂಥದ್ದು ಕೆಲವು ಗುಂಟೆಗಳು ಜಮೀನು ಮಾತ್ರ, ಒಂದು ಎಕರೆ, ಅರ್ಧ ಎಕರೆ, ಮುಕ್ಕಾಲು ಎಕರೆ ಇಟ್ಕೊಂಡಿದ್ದೀವಿ. ಅದು ನಮಗೆ ಜೀವನಾಧಾರ, ಮುಂದೆ ನಮ್ಮ ಕುಟುಂಬದ ನಮ್ಮ ಮಕ್ಕಳಿಗೆ ಭವಿಷ್ಯತ್ತಿನ ಆಧಾರ. ಇದನ್ನು ಇವರು ಕಿತ್ಕೊಳ್ಳೋಕೆ ಹೊರಟಿದ್ದಾರೆ ಅಂತೇಳಿ ಅವರೆಲ್ಲರೂ ಆತಂಕಿತರಾಗಿದ್ದಾರೆ. ಆದ್ದರಿಂದ ಕೆ I D B ಆಗಲಿ, ಸರ್ಕಾರ ಆಗಲಿ, ಕಂಪನಿಗಳಾಗಲಿ ರೈತರ ಒಪ್ಪಿಗೆ ಇಲ್ಲದೇ ಬಲವಂತವಾಗಿ ಭೂ ಸ್ವಾಧೀನ ಮಾಡಬಾರ್ದು. ಅದು ಅತ್ಯಂತ ಖಂಡನೀಯ ಅಂತೇಳಿ ಕರ್ನಾಟಕ ಪ್ರಾಂತ ರೈತ ಸಂಘದ ರಾಜ್ಯ ಸಮಿತಿಯ ಉಪಾಧ್ಯಕ್ಷನಾಗಿ ನಾನು ಖಂಡನೆ ಮಾಡ್ತಾ ಇದ್ದೀನಿ. ಕೆ I D B ಇವತ್ತು ಆ ರೀತಿಯ ರೈತರನ್ನ ವಿಶ್ವಾಸಕ್ಕೆ ತಗೊಂಡು ಮಾತ್ರವೇ ಸ್ವಾಧೀನಕ್ಕೆ ಹೋಗ್ಬೇಕು. ಅವರಿಗೆ ಜ ಬೇರೆ ಕಡೆ ಜಮೀನಿದೆ, ಬೇರೆ ಕಡೆ ಹೋಗಿ ನೀವು ಸ್ವಾಧೀನ ಮಾಡಿ. ಮತ್ತೆ ಎರಡನೇ ಪಾಯಿಂಟ್ ಇದೆ, ಎಲ್ಲ ಕೈಗಾರಿಕೆಗಳನ್ನು ಬೆಂಗಳೂರಲ್ಲೇ ಯಾಕೆ ಮಾಡಬೇಕು? ರಾಜ್ಯದ ಇತರೆ ಭಾಗಗಳಲ್ಲಿ ಮಾಡ್ಬೋದಲ್ಲ, ಬೇಕಾದಷ್ಟು ಜಮೀನಿದೆ. ಈಗಾಗಲೇ ಕೆ I D B ಸ್ವಾಧೀನ ಮಾಡಿದಂಥ ಭೂಮಿ ದುಡ್ದಿದೆ. ಕೆ I D B ವರ್ಷದಲ್ಲೇ ಐವತ್ತು ಸಾವಿರಕ್ಕಿಂತ ಹೆಚ್ಚು ಎಕರೆ ಜಮೀನಿದೆ, ಅದನ್ನು ಬಳಸ್ಕೊಳ್ಳಿ. ಯಾವ ರೈತರು ಕೊಡೋದಿಲ್ಲ ಅಂತ ಹೇಳ್ತಾರೆ, ಅದರಿಂದ ಅವ್ರ ಕುಟುಂಬಗಳಿಗೆ ತೊಂದರೆ ಆಗ್ತದೆ ಅಂತ ಹೇಳ್ತಾ ಇದ್ದಾರೆ. ಆ ಜಮೀನುಗಳನ್ನು ನೀವು ಬಳಸ್ಕೋಬಾರ್ದು ಅಂತೇಳಿ, ಅದನ್ನು ನೀವು ಬಲವಂತವಾಗಿ ಸ್ವಾಧೀನ ಮಾಡಬಾರ್ದು ಅಂತೇಳಿ ನಾನು ಒತ್ತಾಯ ಮಾಡ್ತಾ ಇದ್ದೀನಿ. ಇವತ್ತೇನಾಗಿದೆ, ದೇಶದಲ್ಲಿ ಜಾಗತೀಕರಣದ ನೀತಿಗಳ ಭಾಗವಾಗಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳು ಒಟ್ಟಾಗಿ ಇಡೀ ದೇಶದ ಅಭಿವೃದ್ಧಿಯನ್ನು ಇವತ್ತು ಕಾರ್ಪೊರೇಟ್ ಸಂಸ್ಥೆಗಳ ಕೈಗೆ ವಹಿಸಿಕೊಡೋದಕ್ಕೆ ಹೊರಟಿದ್ದಾರೆ. ಅದೇ ರೀತಿಯಲ್ಲಿ ವ್ಯವಸಾಯವನ್ನು ಕೂಡ ರೈತರ ಕೈಯಿಂದ ಕಿತ್ತು ಕಾರ್ಪೊರೇಟ್ ಸಂಸ್ಥೆಗಳ ಕೈಗೆ ವಹಿಸಿಕೊಡುವಂಥ ನಿಲುಮೆಯನ್ನು ಇವತ್ತು ತಾಳ್ತಾ ಇದ್ದಾರೆ. ಇಡೀ ದೇಶದಲ್ಲಿ ಇದರ ವಿರುದ್ಧ ಹೋರಾಟ ನಡೀತಾ ಇದೆ. ಸೊ ಇದರ ಭಾಗವಾಗಿಯೇ ಈ ರೀತಿಯ ಬಲವಂತದ ಸ್ವಾಧೀನಕ್ಕೆ ಹೋಗ್ತಾ ಇದ್ದಾರೆ. ರೈತರು ಜಾಗೃತಗೊಂಡಿದ್ದಾರೆ, ಅದನ್ನು ವಿರೋಧ ಮಾಡಿ ಹೋರಾಟನೂ ಮಾಡ್ತಾ ಇದ್ದಾರೆ. ಇಲ್ಲಿಯೂ ಕೂಡ ಈ ಗ್ರಾಮ ಪಂಚಾಯಿತಿಯಲ್ಲೂ ಕೂಡ ಇವತ್ತು ಸಮಾವೇಶ ಸೇರಿ ಅದನ್ನು ವಿರೋಧ ಮಾಡೋದಕ್ಕೆ ತೀರ್ಮಾನ ಮಾಡ್ತಾ ಇದ್ದಾರೆ. ಕರ್ನಾಟಕ ಪ್ರಾಂತ ರೈತ ಸಂಘ ನಾವು ಅವ್ರ ಜೊತೆಯಲ್ಲಿ ಇರ್ತೀವಿ. ಇವತ್ತು ನಮ್ಮ ರೈತರು ವ್ಯವಸಾಯ ಮಾಡೋದು ಬೇಕಾಗಿಲ್ಲ ಅಂತ ಸರ್ಕಾರಗಳು ಓಪನ್ ಆಗಿ ಹೇಳ್ತಾ ಇವೆ. ಒಂದು ಕಾಲ ಇತ್ತು, ರೈತ ಅಂದರೆ ಅನ್ನದಾತ, ಅನ್ನ ಬೆಳೆದು ಕೊಡೋನು. ಆ ನಂತರದಲ್ಲಿ ಏನು ಹೇಳಿದ್ರು, ನೀವು ಅನ್ನ ಮಾತ್ರ ಬೆಳೀತಾ ಇದ್ದೀರಿ, ಕಮರ್ಷಿಯಲ್ ಕ್ರಾಪ್ ಬೆಳೀರಿ ಅಂತ ಹೇಳಿದ್ರು. ಈಗ ಅವ್ರೇನು ಹೇಳ್ತಾರೆ, ನೀವು ಬೆಳೆಯೋದೇ ಬೇಡ, ನೀವು ಬೆಳೆಯೋದೇ ಬೇಡ, ನಾವು ಹೊರಗಿಂದ ಎಲ್ಲ ತರಿಸ್ಕೊಳ್ತೀವಿ, ಇವತ್ತು ದೊಡ್ಡ ದೊಡ್ಡ ಕಂಪನಿಗಳು ಬೆಳೀತವೆ ಅಂತ ಹೇಳ್ತಾರೆ. ಅದಕ್ಕೆ ಅವರು ಹೇಳುವಂಥ ಕಾರಣ ಏನಂದರೆ, ಕೃಷಿ ಉತ್ಪಾದನೆ ಇದೆಯಲ್ಲ, ಒಟ್ಟು ಉತ್ಪಾದನೆಯಲ್ಲಿ ಅದರ ಭಾಗ ಕೇವಲ ಶೇಕಡ ಹದಿನೈದು ಹದಿನಾರು ಅಂಶ ಇದೆ. ಜನಸಂಖ್ಯೆ ಶೇಕಡ ಐವತ್ತಕ್ಕಿಂತ ಹೆಚ್ಚು ಜನ ಇದೆ. ಅದಕ್ಕೆ ನಮ್ಮ ದೇಶ ಹಿಂದುಳಿದಿದೆ ಅಂತ ಅವ್ರು ಹೇಳ್ತಾರೆ. ಮುಂದುವರೆದಂಥ ದೇಶಗಳಲ್ಲಿ ಕೃಷಿ ರಂಗದಲ್ಲಿ ಕೇವಲ ಮೂರು ಪರ್ಸೆಂಟ್ ಜನ ಇರ್ತಾರೆ, ಉತ್ಪಾದನೆ ಹೆಚ್ಚು ಮಾಡ್ತಾರೆ. ಹಾಗಾಗಿ ಇಲ್ಲಿ ಇವತ್ತು ತುಂಡು ಜಮೀನುಗಳಲ್ಲಿ ಉತ್ಪಾದನೆ ಜಾಸ್ತಿ ಮಾಡೋಕ್ಕಾಗಲ್ಲ, ದೊಡ್ಡ ಬಂಡವಾಳನೂ ಹಾಕೋಕ್ಕಾಗಲ್ಲ, ದೊಡ್ಡ ದೊಡ್ಡ ತಂತ್ರಜ್ಞಾನವನ್ನು ನೀವು ಬಳಸೋಕ್ಕಾಗಲ್ಲ ಅಂತ ಸರ್ಕಾರ ಇವತ್ತು ಜನರ ಮೇಲೆ ಕಾರ್ಪೊರೇಟ್ ಕೃಷಿಯನ್ನು ಹೇರುವಂಥ ಪ್ರಯತ್ನ ಮಾಡ್ತಾರೆ. ಹಾಗಾಗಿ ಈ ಸಮಸ್ಯೆಯನ್ನು ನಾವು ಎದುರಿಸ್ತಾ ಇದ್ದೀವಿ. ಕಾರ್ಪೊರೇಟ್ ಕೃಷಿ ಬೇಡ ಅಂತ ನೀವು ನೋಡಿದಿರಿ, ದೆಹಲಿಯಲ್ಲಿ ಸುಮಾರು ಹದಿಮೂರು ತಿಂಗಳ ಕಾಲ ಸುಮಾರು ಐದೂವರೆ ಲಕ್ಷ ಕುಟುಂಬಗಳು ನಿರಂತರ ಹೋರಾಟ ಮಾಡಿ ಕೇಂದ್ರ ಸರ್ಕಾರ ಈ ಕಾರ್ಪೊರೇಟ್ ಕೃಷಿಗೆ ಸಂಬಂಧಪಟ್ಟಂಥ ಮೂರು ಕಾಯ್ದೆಯನ್ನು ತಂದಿದ್ದರೆ ಅದನ್ನು ವಾಪಸ್ ತಕ್ಕೊಳ್ಳುವಂಥ ಪರಿಸ್ಥಿತಿ ನಿರ್ಮಾಣ ಮಾಡಿದ್ದಾರೆ. ಈಗ ಜನ ರೈತರು ನಾವೇ ಈ ದೇಶಕ್ಕೆ ಬೇಕಾದ ಅನ್ನ ಬೆಳ್ಕೊಡ್ತೀವಿ, ಈ ದೇಶದ ಕೈಗಾರಿಕೆಗಳಿಗೆ ಬೇಕಾದ ಕಚ್ಚಾ ಮಾಲು ಕೊಡ್ತೀವಿ, ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿಯಲ್ಲಿ ಬೆಳ್ಕೊಡೋಕೆ ತಯಾರಿದ್ದೀವಿ, ನಮ್ಗೆ ನೆರವು ಕೊಡಿ ಅಂತ ರೈತರು ಕೇಳ್ತಾ ಇದ್ದಾರೆ. ರೈತರ ಮಾತು ಇವತ್ತು ಸರ್ಕಾರ ಕೇಳೋದಕ್ಕೆ ತಯಾರಿದೆ, ಅವರು ಕಾರ್ಪೊರೇಟ್ ಕಂಪನಿಗಳ ಮಾತು ಕೇಳ್ತಾ ಇದ್ದಾರೆ. ಅದರಿಂದ ಈ ಸಂಕಷ್ಟ ಇದೆ. ನೀವು ಭೂ ಸ್ವಾಧೀನ ಮಾಡಬೇಕು ಅಂತ ಆದರೆ ಭೂ ಸ್ವಾಧೀನ ಕಾಯ್ದೆ ಪ್ರಕಾರ ರೈತರ ಅಭಿಪ್ರಾಯವನ್ನು ಪಡಿಬೇಕು, ಗ್ರಾಮ ಸಭೆಯನ್ನು ನಡೆಸಬೇಕು.
ಮತ್ತು ಇಲ್ಲಿ ಆ ಕೈಗಾರಿಕೆಗಳು ಬಂದರೆ ಅದರ ಪರಿಸರದ ಮೇಲೆ ಏನು ಪರಿಣಾಮ ಆಗ್ತದೆ ಅಂತೇಳಿ ಅಧ್ಯಯನ ಮಾಡಬೇಕು. ಯಾರು ಜಮೀನು ಕೊಡ್ತಾ ಇದ್ದಾರೆ ಅದರಲ್ಲಿ ಶೇಕಡ ಎಪ್ಪತ್ತೈದು ಜನ ರೈತರು ಒಪ್ಪಿಗೆಯನ್ನು ಕೊಡಬೇಕು ಅಂತ ಇದೆಲ್ಲ ಇದೆ ಕಾನೂನಲ್ಲಿ. ಈ ಕಾನೂನನ್ನು ಅವರು ಪಾಲನೆ ಮಾಡ್ತಾ ಇಲ್ಲ ಅನ್ನೋದೇ ಇವತ್ತು ನಮ್ಮ ಮುಂದೆ ಇರತಕ್ಕಂಥ ಪ್ರಶ್ನೆ. ಸರ್ಕಾರದ ನೀತಿಯಲ್ಲಿ ಪಲ್ಲಾಟ ಆಗಿದೆ. ಇವತ್ತು ಸರ್ಕಾರಗಳು ರೈತರ ಜೊತೆಯಲ್ಲಿ ನಿಲ್ತಾ ಇಲ್ಲ, ಅವರು ಇವತ್ತು ಕಾರ್ಪೊರೇಟ್ ಸಂಸ್ಥೆಗಳ ಜೊತೆಯಲ್ಲಿ ನಿಲ್ತಾ ಇದ್ದಾರೆ. ಇವತ್ತು ಜವಾಬ್ದಾರಿ ನಮ್ಮ ಜಮೀನುಗಳನ್ನು ಉಳಿಸ್ಕೊಳ್ಳುವಂಥ ಜವಾಬ್ದಾರಿ ಸರ್ಕಾರದ ಮೇಲಿಲ್ಲ, ನಮ್ಮ ಮೇಲೆ ಇದೆ. ಅದಕ್ಕೆ ಒಗ್ಗಟ್ಟು ಮತ್ತು ನಮ್ಮ ಚಳುವಳಿ ಮಾತ್ರವೇ ಅದಕ್ಕೆ ಉತ್ತರ ಅನ್ನೋದನ್ನು ನಮ್ಮ ರೈತರಿಗೆ ನಾವು ಜೊತೆಯಲ್ಲಿ ಮಾತಾಡಿದ್ದೀವಿ. ಅವರು ಕೂಡ ಈಗ ಹೋರಾಟಕ್ಕೆ ಸಜ್ಜಾಗ್ತಾ ಇದ್ದಾರೆ. ಜಾಗ ಇದೆ ಬೇಕಾದಷ್ಟು, ಬೇರೆ ಕಡೆ ಹೋಗಿ ಇದೇ ಜಮೀನು ಹಾಕ್ಬೇಕು ನೀವು. ಇಲ್ಲಿ ಸುತ್ತಮುತ್ತ ಡೆವಲಪರ್ಸ್ ಇದ್ದಾರೆ, ಅವ್ರ ಮಾತು ಕೇಳಿ ಅವ್ರಿಗೆ ಲಾಭ ಮಾಡಿಕೊಡೋದಕ್ಕೋಸ್ಕರ ನೀವು ಈ ಜಮೀನುಗಳನ್ನು ಸ್ವಾಧೀನ ಮಾಡ್ತಾ ಇದ್ದೀರಿ ಅನ್ನುವಂಥ ರಾಜಕಾರಣ ಯಾರಿಗೂ ಅರ್ಥ ಆಗದೆ ಇರೋದೇನಿಲ್ಲ, ಎಲ್ಲರಿಗೂ ಅರ್ಥ ಆಗುತ್ತೆ. ಆದರೆ ನಮ್ಮ ಆತಂಕ ಏನಂದರೆ, ನಿಮ್ಮ ಈ ಒಂದು ಕರಾಳ ಕಾಯ್ದೆ ಇದೆಯಲ್ಲ, ಕೆ I D B act, ಅದ್ರ ಮೂಲಕ ನೀವು ಬಲವಂತವಾಗಿ ಸ್ವಾಧೀನ ಮಾಡಿದರೆ ನಾವು ಸಂಕಷ್ಟ ಅನುಭವಿಸ್ಬೇಕಾಗತ್ತೆ, ಕೋರ್ಟ್ ಕಚೇರಿ ತಿರುಗಬೇಕಾಗತ್ತೆ, ಮಾಡೋ ಕೆಲಸ ಬಿಟ್ಟು ಈ ಕೆಲಸಕ್ಕೆ ಹೋಗ್ಬೇಕಾಗತ್ತೆ. ಆದ್ದರಿಂದ ಆರಂಭದಲ್ಲೇ ನಾವು ಮನವಿ ಮಾಡ್ತಾ ಇದ್ದೀವಿ ಸರ್ಕಾರಕ್ಕೆ, ಬೇರೆ ಕಡೆ ಜಾಗ ಇದ್ದರೆ ಅಲ್ಲಿ ಹೋಗಿ ಅಲ್ಲಿ ಮಾಡಿ ಅಂತ ನಾವು ಕೇಳ್ತಾ ಇದ್ದೀವಿ, ನಮ್ಮನ್ನು ಬಿಟ್ಬಿಡಿ ಅಂತ ನಾವು ಒತ್ತಾಯ.
ಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಸುಮಾರು ಆರುನೂರು ಎಕರೆ ಜಮೀನನ್ನು ಕರ್ನಾಟಕ ಕೈಗಾರಿಕಾ ಅಭಿವೃದ್ಧಿ ನಿಗಮವು ಸ್ವಾಧೀನಪಡಿಸಿಕೊಳ್ಳಲು ಒಂದು ಅಧಿಸೂಚನೆಯನ್ನು ಪ್ರಕಟ ಮಾಡಿದೆ. ಅದನ್ನೇ ಈಗಾಗಲೇ ನಾವು ಪತ್ರಿಕಾಗೋಷ್ಠಿ ಮುಖೇನವಾಗಿ ಸರ್ಕಾರಕ್ಕೂ ಹಾಗೂ ಕೆ ಡಿ ಬಿಗೆ ತಮ್ಮ ಎಚ್ಚರಿಕೆಯನ್ನು ನಾವು ನೀಡಿದ್ದೇವೆ. ಈ ದಿನ ನಾವು ಒಂದು ಹೋರಾಟ ಸಮಿತಿ ರಚನೆ ಮಾಡಲಿಕ್ಕೆ ಈ ಸಭೆಯನ್ನು ಕರೆದಿದ್ದೀವಿ. ಈ ಸಭೆಗೆ ಕರ್ನಾಟಕ ರಾಜ್ಯ ಪ್ರಾಂತ ರೈತ ಸಂಘದ ಶ್ರೀ ಬಸವರಾಜರು ಉಪಾಧ್ಯಕ್ಷ ಆಗಿರ್ತಕ್ಕಂಥ ಬಸವರಾಜರು ಆಗಮಿಸಿದ್ರು. ಪ್ರಾಂತ ರೈತ ಸಂಘವು ಸಹ ನಮ್ಮ ಈ ಹೋರಾಟಕ್ಕೆ ತನ್ನ ಸಂಪೂರ್ಣ ಬೆಂಬಲವನ್ನು ಕೊಟ್ಟಿದೆ. ಹಾಗೂ ರಾಜ್ಯ ರೈತ ಸಂಘ, ದಲಿತ ಸಂಘಟನೆಗಳು ಹಾಗೂ ಕನ್ನಡ ಜಾಗೃತಿ ವೇದಿಕೆಗಳು ನಮ್ಮ ನಮ್ಮ ಹೋರಾಟಕ್ಕೆ ಬೆಂಬಲವನ್ನು ಸೂಚಿಸ್ತಾ ಇವೆ. ಇದು ಒಂದು ಸಾಂಕೇತಿಕ ಒಂದು ಸಭೆ, ಹೋರಾಟ ಸಮಿತಿಯ ರಚನೆಯ ಸಭೆ. ಚುನಾವಣೆ ಮುಗಿದ ಬಳಿಕ ನಮ್ಮ ಹೋರಾಟ ತೀವ್ರಗೊಳ್ತದೆ ಗೊಳ್ಳುತ್ತದೆ. ನಾವು ಪಾದಯಾತ್ರೆ ಇರಬಹುದು ಅಥವಾ ರಸ್ತೆ ರೋಕ ಚಳವಳಿಯನ್ನು ನಾವು ಸುತ್ತಮುತ್ತಲ ಗ್ರಾಮಗಳು, ತಾಲೂಕಿನ ಎಲ್ಲ ಸಂಘಟನೆಗಳನ್ನು ಸಂಘಟಿಸಿ ಅತಿ ದೊಡ್ಡದಾಗಿ ನಾವು ಒಂದು ಚಳವಳಿಯನ್ನು ಪ್ರಾರಂಭಿಸ್ತೇವೆ. ಇದನ್ನು ಮನಗಂಡು ನಮ್ಮ ಕೆ ಡಿ ಬಿ ಅವರು ದಯ ನಾವು ವಿನಂತಿ ಮಾಡ್ತಾ ಇದ್ದೇವೆ. ನಮ್ಮ ಹಂದೇನಹಳ್ಳಿ ಗ್ರಾಮ ವ್ಯಾಪ್ತಿಯಲ್ಲಿ ತಾವು ಅಧಿಸೂಚನೆ ಪ್ರಕಟಿಸಿರ್ತಕ್ಕಂಥ ಪ್ರಕಟಣೆಯನ್ನು ಅಧಿಸೂ ಅಧಿಸೂಚನೆಯನ್ನು ಹಿಂಪಡಿಬೇಕಂತ ಇವಾಗ ನಾವು ಒತ್ತಾಯಿಸ್ತಾ ಇದ್ದೇವೆ. ಇಲ್ಲದೇ ಇದ್ದರೆ ಇದರ ಪರಿಣಾಮ ಏನೆಂಬುದು ತಮ್ಮ ಇಲಾಖೆಗೆ ಇದುವರೆಗೂ ರಾಜ್ಯದಲ್ಲಿ ಅರ್ಥ ಆಗಿಲ್ಲ.
ಅಂತ ಒಂದು ಒಳಗೇಟನ್ನು, ಆ ಕೆಚ್ಚದೆ ಹೋರಾಟನ ಹೋರಾಟವನ್ನು ಮಾಡಲಿಕ್ಕೆ ನಾವು ಸಿದ್ಧವಾಗಿದ್ದೇವೆ. ದಯವಿಟ್ಟು ನಮ್ಮ ರೈತರ ಒಗ್ಗಟ್ಟನ್ನು ಕಾಪಾಡೋಕ್ಕೆ ಒಡೆಯೋಕೆ ಬರಬೇಡಿ. ಒಗ್ಗಟ್ಟನ್ನು ಕಾಪಾಡೋಕೆ ನಮ್ಮ ಶಕ್ತಿ ಇದೆ. ನೀವು ಬೇರೆ ಮುಖೇನವಾಗಿ ಏನು ಕಾರ್ಪೊರೇಟರ್ ಜನಗಳಿಗೆ ಜಮೀನು ಕೊಡಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೀರೋ ಆ ಒಂದು ವಿಷಯ, ಆ ಒಂದು ವಿಚಾರದಲ್ಲಿ ಸಹ ನಾವು ರಾಜಿ ಆಗಲ್ಲ. ನಾವು ಯಾವುದೇ ಕಾರಣಕ್ಕೂ ಮಣಿಯಲ್ಲ. ನಮಗೆ ಭೂಮಿನೇ ಬೇಕು, ನಿಮ್ಮ ಕೋಟ್ಯಾಂತರ ದುಡ್ಡಿನ ಹಣ ಬೇಕಾಗಿಲ್ಲ. ನಾವು ಭೂಮಿಯನ್ನು ನಂಬಿದ್ದೇವೆ. ಆ ಭೂಮಿಯ ಜೊತೆಯಲ್ಲಿ ನಮ್ಮ ಅನುಬಂಧ, ಆ ಅನುಬಂಧ ಅದೇ ಥರ ಇರಲಿ. ನಾವು ನಿಮ್ಮ ಹಣವನ್ನು ತೆಗೆದುಕೊಂಡು ಅಲೆಮಾರಿಗಳಾಗಿ ಬದುಕಲಿಕ್ಕೆ ನಮಗೆ ಸಾಧ್ಯವಿಲ್ಲ. ಕೆ ಡಿ ಅವರೇ, ದಯವಿಟ್ಟು ನಮ್ಮ ಭೂಮಿಯನ್ನು ಬಿಟ್ಟುಕೊಡಿ. ಇಲ್ಲದಿದ್ದರೆ ನಾವು ರೈತರೇ ಆ ಭೂಮಿಯನ್ನು ನಿಮ್ಮಿಂದ ಕಸಿದುಕೊಳ್ಳುವ ಶಕ್ತಿ ನಮಗಿದೆ ಅಂತ ಹೇಳಿ ನಾವು ಈಗ ಪ್ರತಿಯೊಂದು ಪಕ್ಷವನ್ನು, ಅದು ಮೂ ಎರಡು ಪಕ್ಷಗಳಿವೆ, ಅವರ ಒಂದು ನಿಲುವುಗಳು ಏನು ಎಂಬುದರ ಬಗ್ಗೆ ಅವರನ್ನು ಪ್ರಶ್ನೆ ಮಾಡ್ತೇವೆ. ಅನಂತರ ನಾವು ಚುನಾವಣೆಯಲ್ಲಿ ಧಿಕ್ಕರಿಸಬೇಕಾ, ಬಹಿಷ್ಕರಿಸಬೇಕಾ, ಅವರ ಮೇಲೆ ಏನು ಕ್ರಮ, ಯಾರು ನಮಗೆ ಸಪೋರ್ಟ್ ಕೊಡ್ತಾರೋ ಅವ್ರನ್ನ ನಾವು ಸ್ವಲ್ಪ ನೋಡಬೇಕಾಗಿದೆ, ಅದನ್ನು ಮಾಡೋಣ. ಯಾಕಂದರೆ ಇಂತಹ ಟೈಮಲ್ಲಿ ನಿಲುವಲ್ಲಿ ನಾವು ರೈತರ ಪರವಾಗಿದ್ದೇವೆ, ನಾವು ಈ ಜಮೀನನ್ನು ಬಿಡುಗಡೆ ಮಾಡೋದಕ್ಕೆ ಸಿದ್ಧವಾಗಿದ್ದೇವೆ, ಯಾವುದೇ ಫೋರ್ ಒನ್ ಮಾಡಿ ನಾವು ಬಿಡಲ್ಲ ಅಂತಕ್ಕಂಥ ಒಂದು ಭಾಷೆ ಕೊಡಲಿ, ರಾಜಕಾರಣ ನಿಲುವೇ ಅಂತ ಗೊತ್ತಾಗಲಿ, ರೈತ ಪರವಾಗಿದ್ದಾರೋ ಕಾರ್ಪೊರೇಟ್ ಸೆಕ್ಟರ್ ಪರವಾಗಿದ್ದಾರೋ ತಿಳ್ಕೊಂಡು ಆಮೇಲೆ ನಾವು ಚುನಾವಣಾ ಬಹಿಷ್ಕಾರ ಕಾರ್ಯಕ್ರಮದ ಬಗ್ಗೆ ನಮ್ಮ ಹೋರಾಟ ಸಮಿತಿಯಲ್ಲಿ ಚರ್ಚೆ ಮಾಡೋಣ ಅಂತ ಹೇಳ್ತಾ ಇದ್ದೇನೆ.
ಕಳೆದ ಮೀಟಿಂಗ್ ಅಲ್ಲಿ ನೀವು ಹೇಳಿದ್ರೆ ಜನಪ್ರತಿನಿಧಿಗಳನ್ನ ಭೇಟಿ ಮಾಡ್ತೀವಿ ಅಂತ ಮಾಡಿದ್ರ ಏನಂದ್ರು?
ಜನಪ್ರತಿನಿಧಿಗಳನ್ನು ಭೇಟಿ ಮಾಡಲಿಕ್ಕೆ ನಮಗೆ ಇಪ್ಪತ್ತೊಂಬತ್ತನೇ ತಾರೀಕು ಸಮಯಾವಕಾಶ ಕೊಟ್ಟಿದ್ರು. ಅದೇ ನಮ್ಮ ಶಾಸಕರು ನಮ್ಮ ಗ್ರಾಮಕ್ಕೆ ಬಂದು ಎರಡನೇ ತಾರೀಕು ಆನೇಕಲ್ ತಾಲೂಕಿನ ಒಂದು ಕಾರ್ಯಕರ್ತರ ಸಭೆ ಇದೆ ಅವರ ಪಕ್ಷದ್ದು, ಆವತ್ತು ಬನ್ನಿ, ನಿಮ್ಮೊಂದು ಇಪ್ಪತ್ತು ಜನರ ಈಗ ಒಂದು ಹೋರಾಟ ಸಮಿತಿ ರಚನೆ ಮಾಡೋದಕ್ಕೆ ಅದಕ್ಕೋಸ್ಕರವಾಗಿ ಹೋರಾಟ ಸಮಿತಿ ಜೊತೆಯಲ್ಲಿ ನಾವು ಚರ್ಚೆ ಮಾಡ್ತೇವೆ, ನಿಮಗೆ ಒಳ್ಳೆ ರೀತಿಯ ಭರವಸೆ ಕೊಡಿಸ್ತೇವೆ ಅಂತ ಹೇಳಿದ್ದಾರೆ. ಭೇಟಿ ಮಾಡಿದ್ದೇವೆ. ಈಗ
ಅವ್ರಿಗೆ ಇಡೀ ಆನೇಕಲ್ ತಾಲೂಕಲ್ಲಿ ನೀರಾವರಿ ಎಲ್ಲಿದೆ ಅಂದರೆ ನಮ್ಮ ಮುತ್ತಾನೂರು ಅಮಾನಿಕೆರೆಯಲ್ಲಿದೆ. ಇಡೀ ಕೆ ಡಿ ಬಿ ಅವರಿಗೆ ಕಾಣಿಸಿರೋದು ಇದು ಬರಡು ಭೂಮಿ, ಆದರೆ ಅದು ತಪ್ಪು. ಈ ಬರಡು ಭೂಮಿ ಅಲ್ಲ, ಇಡೀ ಆನೇಕಲ್ ತಾಲೂಕಲ್ಲಿ ಅದು ನೀರಾವರಿಗೆ ಪ್ರಸಿದ್ಧಿಯಾದಂಥ ಜಾಗ. ಆ ಜಾಗವನ್ನು ಈಗ ಇಂಡಸ್ಟ್ರಿಯಲ್ ಮಾಡ್ತಾ ಇದ್ದಾರೆ, ಇದು ಸರಿ ಇಲ್ಲ. ಸೊ ಹೀಗಾಗಿ ಅದನ್ನು ಕೈ ಬಿಡಬೇಕು. ಈಗ ಈ ಸುತ್ತಮುತ್ತಲಿನ ಇರೋ ಒಂದು ಹತ್ತು ಹಳ್ಳಿಗಳು ಒಂದು ಸುಮಾರು ಇನ್ನೂರಿಂದ ಮುನ್ನೂರು ಬೋರ್ವೆಲ್ಗಳು ಮುತ್ತಾನೂರು ಅಮಾನಿಕೆರೆಯಲ್ಲಿ ಹಾಕಿ ಅಲ್ಲಿಂದ ನೀರು ಸರಬರಾಜು ಮಾಡಿ ತೋಟಗಳು ಮತ್ತು ಹಳ್ಳಿಗಳಿಗೆ ನೀರು ಸರಬರಾಜು ಮಾಡ್ತಾ ಇರ್ತಾರೆ. ಸೊ ಈ ಒಂದು ಈ ಮುತ್ತಾನೂರು ಅಮಾನಿಕೆರೆ ಅನ್ನೋದು ಒಂದು ಕ್ಲೋಸ್ ಆಯ್ತಂದರೆ ಈ ಸುತ್ತಮುತ್ತಲು ಇರ ಇರ್ತಕ್ಕಂಥ ಒಂದು ಇಪ್ಪತ್ತರಿಂದ ಮೂವತ್ತು ಹಳ್ಳಿಗಳು ನೀರು ತುಂಬ ಸಮಸ್ಯೆ ಆಗುತ್ತೆ. ಮತ್ತು ರೈತರಿಗೆ ಯಾವುದೇ ಕಾರಣಕ್ಕೂ ನೀರು ತುಂಬ ಸಿಗದಿರೋ ತುಂಬ ಪರದಾಡಬೇಕಾಗುತ್ತೆ ಕೃಷಿ ತೋಟ ಮಾಡಲಿಕ್ಕೆ. ಸೊ ಇದನ್ನು ಇಮಿಡಿಯೇಟಾಗಿ ಕೆ ಡಿ ಬಿ ಅವರು ಇದನ್ನು ಸ್ಟಾಪ್ ಮಾಡಬೇಕು ಅಂತ ಇಲ್ಲಿ ಇರ್ತಕ್ಕಂಥ ರೈತರೆಲ್ಲರೂ ಒಗ್ಗಟ್ಟಾಗಿ ಓಡಾಡ್ತಾ ಇದ್ದೀವಿ.
ಮನೆಗಳು ಇಲ್ಲಿ ನೀವು ಸ್ವಂತವಾಗಿ ಬಂದು ನೋಡಿ, ನೋಡಿದ್ರೆ ನಿಮ್ಗೆ ಗೊತ್ತಾಗೋದು. ನಿಮ್ಮ ಮೇಲೆ ಎಲ್ಲ ಹೆಲಿಕಾಪ್ಟರ್ ಹೋಗ್ಬಿಟ್ಟು ಬಂದ್ಬಿಟ್ಟು ಇಲ್ಲಿ ಬರ್ಡ್ ಭೂಮಿ ಬಂದ್ಬಿಟ್ಟು ಬಂದು ನೋಡ್ಕೊಂಡು ಹೋಗ್ಬಿಟ್ರೆ ಆಗಲ್ಲ. ಈ ರೈತರ ಸಮಸ್ಯೆ ಏನಿಲ್ಲ ಇರೋದು, ಇದೆಲ್ಲ ಬದುಕು ರೈತರು ಬದುಕು ಕಟ್ಕೊಂಡಿರೋದು ಇಲ್ಲಿ. ಅದರಿಂದ ನಾವು ರೈತ ಸಂಘ ಇದಕ್ಕೆ ಹೋರಾಟಕ್ಕೆ ನಾವು ಸಿದ್ಧವಾಗಿದ್ದೀವಿ. ನೀವೇನೇ ಮಾಡಿದ್ರು ನಾವು ಜಮೀನು ಬಿಡೋಕ್ಕಾಗಲ್ಲ, ಕೊಡೋಕ್ಕಾಗಲ್ಲ. ಆದ್ದರಿಂದ ನೀವು ಏನೇ ಮಾಡಿ ಇದು ರದ್ದು ಮಾಡಿ. ಇಲ್ಲಿ ಬಂದು ನೀವು ನೋಡಿ, ಬಂದಿಲ್ಲಿ ಏನಿದೆ ಪರಿಸ್ಥಿತಿ ಅದು. ತೋಟಗಳೇನು, ರೇಷ್ಮೆ ಮನೆಗಳು ಲಕ್ಷಾಂತರ ರೂಪಾಯಿ ಮನೆಗಳು ಕಟ್ಟಿದ್ದೀವಿ, ಹುಳುಗಳು ಬೇಯಿಸೋದು, ಗ್ರೀನ್ ಹೌಸ್ಗಳು, ಹೂವು ಇವೆಲ್ಲ ಇದೆ. ಇವೆಲ್ಲ ಇದ್ಕೊಂಡು ನೀವು ಬಂದು ಬರಡು ಭೂಮಿ ಅಂದ್ಬಿಟ್ಟು ನೀವು ಎತ್ಕೊಂಡು ಹೋಗ್ಬೇಡ, ನೀವು ಅಲ್ಲಿ ಕುಂತ್ಕೊಂಡು ಹೇಳ್ಬಿಟ್ರೆ ಆಗೋದಿಲ್ಲ.
ಕೆಲವೊಂದು ಗ್ರಾಮಗಳ ರೈತರು, ಗ್ರಾಮಸ್ಥರು, ಮುಖಂಡರು ಎಲ್ಲ ಸೇರಿ ನಿಶ್ಚಯ ಮಾಡ್ದಂಗೆ ಒಂದು ಪ್ರಾಥಮಿಕ ಸಮಿತಿಯೊಂದನ್ನು ರಚನೆ ಮಾಡಿದ್ದೀವಿ. ಇದರಲ್ಲಿ ಅಂದೇನಹಳ್ಳಿ, ಮೇಡಹಳ್ಳಿ, ಮು ಮುತ್ತನಲ್ಲೂರು, ಬಿಕ್ಕನಹಳ್ಳಿ, ಸೊಳ್ಳೆಪುರ ಇಷ್ಟು ಜನ, ಇಷ್ಟು ಗ್ರಾಮಗಳಿಂದ ತಮ್ಮ ತಮ್ಮ ಹೆಸರುಗಳನ್ನು ಇದರಲ್ಲಿ ನೋಂದಾಯಿಸಿದ್ದಾರೆ. ಇದು ಪ್ರಾಥಮಿಕ ಸಮಿತಿ. ಇಷ್ಟು ಜನ ಸೇರಿ ಕೂತು ಮಾತಾಡಿ ಮುಂದಿನ ರೂಪುರೇಷೆಗಳನ್ನು ನಾವು ತೀರ್ಮಾನ ಮಾಡ್ತೀವಿ. ಹಾಗೆ ಮುಂದಿನ ಸಭೆಯಲ್ಲಿ, ಅಂದರೆ ಮುಂದಿನ ಭಾನುವಾರ ನಾವಿಷ್ಟು ಪ್ರಾಥಮಿಕ ಸಮಿತಿಯಲ್ಲಿ ಎಷ್ಟು ಜನ ಇದ್ದೀವಿ, ಇಷ್ಟು ಜನ ಸೇರಿ ಇದಕ್ಕೆ ನಮಗೆ ಹೋರಾಟ ಸಮಿತಿಗೆ ಮುಖ್ಯವಾಗಿ ಗೌರವಾಧ್ಯಕ್ಷರು, ಅಧ್ಯಕ್ಷರು ಮತ್ತು ಕಾರ್ಯದರ್ಶಿ ಇವುಗಳನ್ನೆಲ್ಲ ನಾವು ಮುಂದಿನ ಸಭೆಯಲ್ಲಿ ನಿಶ್ಚಯ ಮಾಡ್ತೀವಿ.
ದೇಶದ ಬೆನ್ನೆಲುಬು ಅಂತ ಎಲ್ಲ ರಾಜಕಾರಣಿಗಳು ಬಾಯಲ್ಲಿ ಹೇಳ್ತಾ ಇದ್ದಾರೆ. ಆದರೆ ಈಗ ನೋಡಿ ಏನಾಗಿದೆ ಪರಿಸ್ಥಿತಿ ಅಂದರೆ, ರೈತರು ಕೆಲಸ ಕಾರ್ಯ ಬಿಟ್ಟು ಈ ಹೋರಾಟ ಈ ಹೋರಾಟ ಮತ್ತು ಕೋರ್ಟ್ ಸುತ್ತಲೂ ಅಲಿಬೇಕಾಗಿರೋ ಪರಿಸ್ಥಿತಿ ತಂದು ಒಡ್ಡಿದ್ದಾರೆ. ಇದು ಅವೈಜ್ಞಾನಿಕ. ವೈಜ್ಞಾನಿಕವಾಗಿದ್ದರೆ ಯಾರೂ ಹೋಗೋದಿಲ್ಲ. ಏನಕ್ಕೆ ಹೋಗ್ತಾರೆ? ಕೋರ್ಟ್ಗೆ ಹೋಗೋದಿಲ್ಲ, ಹೋರಾಟ ಮಾಡೋದಕ್ಕೂ ಬರೋದಿಲ್ಲ. ಯಾಕಂದರೆ ಅರ್ಥ ಆಗುತ್ತೆ, ಈಗ ಎಲ್ಲರೂ ಓದಿದ್ದಾರೆ, ಹೌದು ಇದು ಕರೆಕ್ಟು, ಮಾಡಿರೋದು ಕರೆಕ್ಟು ಅಂತ. ಇದು ಅವೈಜ್ಞಾನಿಕ ಆಗಿರೋದ್ರಿಂದ ಎಲ್ಲ ರೈತರು ಈಗ ಎಚ್ಚೆತ್ಕೊಂಡು ತುಂಬ ಇದರಿಂದ ಈಗ ನಾವು ಸಮಿತಿ ಮಾಡ್ತಾಯಿದ್ದೀವಿ, ಕಾರ್ಯಕಾರಿ ಸಮಿತಿ ಮಾಡ್ತಾಯಿದ್ದೀವಿ. ಅಂದೇನಹಳ್ಳಿ, ಎಸ್ಮೇಡಹಳ್ಳಿ, ಬಿಕ್ಕನಹಳ್ಳಿ, ಸೊಳ್ಳೆಪುರ, ಅಡ್ಗಾರ್ಕಲ್ಲಹಳ್ಳಿ, ತ್ಯಾವಕನಹಳ್ಳಿ, ಬಿಲ್ಲಾಪುರ ಎಲ್ಲ ಭಾಗದ ರೈತರು ಒಗ್ಗಟ್ಟಾಗಿದ್ದೇವೆ. ಈಗ ಹತ್ತು ದಿನ ಆಗಿದೆ ನಾವು ಮೊನ್ನೆ ಒಂದು ಸಾಂಕೇತಿಕವಾಗಿ ಹೋರಾಟ ಮಾಡಿದ್ದೀವಿ. ಇದುವರೆಗೂ ನೋಡಿ ಯಾವುದೇ ಒಂದು ಜನಪ್ರತಿನಿಧಿ ಆಗಲಿ, ಯಾರೇ ಒಂದು ಅಧಿಕಾರಿ ಆಗಲಿ ಇದುವರೆಗೂ ಏನಪ್ಪ ಆಗಿದೆ ಅಂತ ಬಂದು ನೋಡಲಿಲ್ಲ. ಏ ಏನಂದರೆ ಈಗ ನೋಡಿ ತ್ರೀ ಒನ್ ಮಾಡಿದ್ದಾರೆ, ಅದು ಅವೈಜ್ಞಾನಿಕ. ಯಾವುದೇ ಒಬ್ಬ ರೈತನ ಸಮಸ್ಯೆಯನ್ನು ಕೇಳಲಿಲ್ಲ. ಇಲ್ಲಿ ಬಂದು ರೈತರನ್ನ ನಿಲ್ಸ್ಕೊಂಡು ಏನಪ್ಪ ಇದು ಭೂಮಿ ಬರ್ಡ್ ಭೂಮಿನ ಏನು ಅಂತ ಯಾವುದೇ ಒಂದು ಪರಿಶೀಲನೆ ಮಾಡ್ತೀರಾ, ಅವೈಜ್ಞಾನಿಕವಾಗಿ ತಗೊಂಡಿದ್ದಾರೆ. ಎಪ್ಪತ್ತೈದು ಪರ್ಸೆಂಟ್ ರೈತರು ಈಗ ಇದಕ್ಕೆ ಒಪ್ಕೊಬೇಕಲ್ವಾ, ಯಾರೂ ಒಪ್ಪಲಿಲ್ಲ. ಈಗ ನೋಡಿ ರೈತರು ಉಗ್ರವಾಗಿ ಹೋರಾಟ ಮಾಡ್ತಾರೆ. ಈಗ ಚುನಾವಣೆ ಬಹಿಷ್ಕಾರ ಒಂದು ನಮ್ಮ ಮುಂದಿರೋದು, ಇನ್ನೊಂದು ವಿಧಾನಸೌಧವರೆಗೂ ಪಾದಯಾತ್ರೆ. ಪಾದಯಾತ್ರೆ ಯಾವ ಥರ ಹೋಗ್ಬೇಕಂತಿದ್ದೀವಿ ಅಂದರೆ, ನಾವು ಮನೆ ಮಕ್ಕಳು ಎಲ್ಲ ಸೇರಿ ಭಿಕ್ಷೆ ಬೇಡ್ಕೊಂಡು ಹೋಗಿ ಅವ್ರಿಗೆ ದುಡ್ಡು ಕೊಡ್ಬೇಕು, ದುಡ್ಡಿಗಾಗಿ ಮಾಡಿರೋದು ಇದು. ಇದು ದೊಡ್ಡ ಇದಿದೆ ಇದರಲ್ಲಿ. ಸಿ ಬಿ ಐ ಕೊಡಬೇಕು, ಸಿ ಬಿ ಐಗೆ ಇದನ್ನು ಕೊಟ್ಟು ಇದು ಏನಾಗಿದೆ, ಇದು ಯಾಕೆ ಈ ಥರ ಮಾಡಿದ್ದಾರೆ? ಈಗ ನೋಡಿ, ಪಕ್ಕದಲ್ಲೇ ನಮ್ಮದು ಇನ್ಫೋಸಿಸ್ ಇದೆ. ಇನ್ಫೋಸಿಸಲ್ಲಿ ಇನ್ನೂರೈವತ್ತು ಎಕರೆ ಇದೆ, ಇನ್ನೂರೈವತ್ತು ಮುನ್ನೂರು ಎಕರೆ ಇದಕ್ಕೆ ಅಟ್ಯಾಚೆ. ಈಗ ಇದು ಅಕ್ವಿಜೇಷನ್ ಮಾಡಿದಾರಲ್ವಾ, ಇದ್ರ ಪಕ್ಕದಲ್ಲೇ ಇನ್ನೂರೈವತ್ತು ಮುನ್ನೂರು ಎಕರೆ ಇದೆ. ಅದು ಅಕ್ವಿಜೇಷನ್ ಮಾಡಲಿಲ್ಲ ಅವರು. ಎಂಟು ಹತ್ತು ವರ್ಷದಿಂದ ಹಂಗೆ ಬೀಡ್ಬಿಟ್ಟಿದ್ದಾರೆ. ಅದು ಇದಿಲ್ವಾ, ಬರ್ಡ್ ಭೂಮಿ ಅಲ್ವಾ ಅದು? ಈಗ ರೈತರು ಬೆಳಗ್ಗೆಯಿಂದ ಸಂಜೆವರೆಗೂ ದುಡಿಬೇಕು, ತಿನ್ನಬೇಕು, ಅದರಲ್ಲೇ ಜೀವನ ನಡೆಸಬೇಕು. ಅಂಥ ಭೂಮಿನಿವರು ಇದು ಅಕ್ವಿಜೇಷನ್ ಮಾಡ್ತಾ ಇದ್ದಾರೆ ಅಂದರೆ ಖಂಡನೀಯ ಇದು. ಅದಕ್ಕೆ ನಾವು ಉಗ್ರ ಹೋರಾಟ ಮಾಡೋದಕ್ಕೆ ಎಲ್ಲದಕ್ಕೂ ರೆಡಿ ಇದ್ದೀವಿ.